ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಮಖ ನಕ್ಷತ್ರ 2025 ವಿಚಾರವಾಗಿ ಇವತ್ತಿನ ಒಂದು ವಿಶೇಷವಾಗಿರೋ ಕಾರ್ಯಕ್ರಮ. ಮಖ ನಕ್ಷತ್ರ ತುಂಬ ಜನಗಳ ಒಂದು ನಕ್ಷತ್ರವಾಗಿರುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ಸಹ ನೀವು ಹುಟ್ಟಿರುವಂಥದ್ದು ಸಿಂಹ ರಾಶಿಯಾಗಿದ್ದು ಮಖ ನಕ್ಷತ್ರ ಆಗಿದ್ದು ತನ್ನ ನಾಲ್ಕು ಪಾದಗಳು ಸಿಂಹ ರಾಶಿಯಲ್ಲಿ ನಾವು ಕಾಣ್ತೀವಿ. ಮಖ ನಕ್ಷತ್ರಕ್ಕೆ ಅಧಿಪತಿ ಬರುವಂಥದ್ದು ಕೇತು. ಸೊ ಇದು ಪ್ರಥಮವಾಗಿ ಕೇತುವಿನ ನಕ್ಷತ್ರ, ಕೇತುವಿನ ಪ್ರಥಮ ನಕ್ಷತ್ರ ಅಂತಾನೂ ಹೇಳ್ಬೋದು. ತುಂಬ ಜನ ಕೇತುವಿನ ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಕೇತುವಿನ ಒಂದು ದಶಾಭುಕ್ತಿಯಲ್ಲಿ ಹುಟ್ಟಿರ್ತಾರೆ. ಮಖ ನಕ್ಷತ್ರ ಬಂದು ಕೇತುವಿನ ಅಧಿಪತಿಯಲ್ಲಿರುವಂಥದ್ದು. ಮತ್ತು ಓವರ್ ಆಲ್ ನಾವು ಕೌಂಟ್ ಮಾಡಿದಾಗ ಇದು 10ನೇ ನಕ್ಷತ್ರವೂ ಸಹ ಆಗಿರುತ್ತೆ. ಸೊ ಮಖ ನಕ್ಷತ್ರ ತುಂಬ ಜನ ಇರ್ತಾರೆ, ನೀವು ನೋಡ್ತಿರೋಂಥವ್ರು ಇರ್ಬೋದು, ನಿಮ್ಮ ಫ್ರೆಂಡ್ಸ್, ಸಿಬ್ಲಿಂಗ್, ಮನೆಯವರು, ಯಾರು ಬೇಕಾದರೂ ಇರ್ಬೋದು. ಪ್ರತಿಯೊಬ್ಬರಿಗೂ ಸಹ ಈ ಒಂದು 2025 ಭವಿಷ್ಯ ನಿಮಗೋಸ್ಕರ. ಜಾಬ್ ರಿಲೇಟೆಡ್ ಆಗಿ ತುಂಬ ಸಫರ್ ಆಗ್ತಿರ್ತೀರ ಮಖ ನಕ್ಷತ್ರದವರು. ಯೂಶಲಿ ಅನ್ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ ತುಂಬ ಲಾಂಗ್ ಟರ್ಮ್ ಒಂದೇ ಕಡೆ ಜಾಬಲ್ಲಿ ಇರ್ತೀರಾ, ಇಲ್ಲ ಅಂತಂದರೆ ತುಂಬ ಫ್ರೀಕ್ವೆಂಟ್ ಚೇಂಜಸ್, ಒಂದು ಕಡೆ ನಿಲ್ಲಕ್ಕೆ ಸಾಧ್ಯ ಆಗಲ್ಲ, ಫ್ರೀಕ್ವೆಂಟಾಗಿ ಚೇಂಜಸ್ ಆಗ್ತಿರುತ್ತೆ. ಯಾಕೆಂದರೆ ಯೂಶಲಿ ಕೇತು ಅಂತ ಬಂದಾಗ ಸ್ಪಿರಿಚುವಾಲಿಟಿ ಜಾಸ್ತಿ. ಸೊ ಸ್ಪಿರಿಚುವಾಲಿಟಿ ಅಂದರೆ ದೇವರು ಅನ್ನೋದನ್ನು ತುಂಬ ಬಿಲೀವ್ ಮಾಡೋವಂಥ ನಕ್ಷತ್ರ. ಆದರೆ ದೇವರು ಫಿಸಿಕಲ್ ಫಾರ್ಮಲ್ಲಿ ಇಲ್ಲ, ಒಂದು ದೈವಿಕವಾಗಿರುವಂಥ ರೂಪ. ಅಂದರೆ ನಾವು ಪ್ರೇ ಮಾಡ್ದಂಗಿರುತ್ತೆ ಅಥವಾ ಮೆಡಿಟೇಷನ್ ಮಾಡ್ದಂಗಿರುತ್ತೆ, ಯೋಗದಲ್ಲಿ ಕಾಣ್ತಾರೆ. ಈ ರೀತಿ ದೇವರನ್ನು ವಿಭಿನ್ನವಾಗಿ ನೋಡುವಂಥ ಒಂದು ವಿಶೇಷ ನಕ್ಷತ್ರ ಅಂತ ಹೇಳ್ಬೋದು. ಕರೆಕ್ಟ್ ಅಲ್ವಾ? ನೀವು ಮಖ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಹೇಳಿ, ದೇವರು ಬಿಲೀವ್ ಮಾಡ್ತಾರೆ, ಹೌದು ದೇವರಿದೆ, ದೇವ್ರ ಪೂಜೆ ಮಾಡಬೇಕು, but not as a physical form. ತುಂಬ ಜನಗಳಿಗೆ ಏನು ಅನ್ಸುತ್ತೆ, ದೇವರು ವಿಶೇಷವಾಗಿ ಡಿಫ್ರೆಂಟ್ ಆಗಿರುತ್ತೆ, ಯೋಗದಲ್ಲಿ ಸಿಗ್ತಾರೆ, ಮೆಡಿಟೇಷನಲ್ಲಿ ಸಿಗ್ತಾರೆ, ಈ ರೀತಿಯಾದ ಒಂದು ಕಲ್ಪನೆ ಇರುತ್ತೆ.
ವಿಶೇಷವಾಗಿ ಡಿಫ್ರೆಂಟ್ ಆಗಿರುತ್ತೆ, ಯೋಗದಲ್ಲಿ ಸಿಗ್ತಾರೆ, ಮೆಡಿಟೇಷನ್ ಸಿಗ್ತಾರೆ, ಈ ರೀತಿಯಾದ ಒಂದು ಕಲ್ಪನೆ ಇರುತ್ತೆ.
ತುಂಬ ವಿಶೇಷವಾಗಿರುವಂತಹ ನಕ್ಷತ್ರ ಮಹಾ ನಕ್ಷತ್ರ ಮಖ ನಕ್ಷತ್ರ.
ತುಂಬ ವಿಶೇಷವಾಗಿರುವಂಥ ನಕ್ಷತ್ರ ಮಹಾ ನಕ್ಷತ್ರ, ಮಖ ನಕ್ಷತ್ರ ಕೇತುವಿನ ನಕ್ಷತ್ರವಾಗಿದ್ರೂ ಸಹ ತುಂಬಾನೇ ಅಡಮೆಂಟ್ ಆಗಿರುತ್ತೆ.
ಕೇತುವಿನ ನಕ್ಷತ್ರವಾಗಿದ್ರೂ ಸಹ ತುಂಬಾ ಅಡೆಮೆಂಟ್ ಆಗಿರುವಂಥದ್ದು. ಅಂದರೆ ತುಂಬ ಅಡ್ಮಿನಿಸ್ಟ್ರೇಟಿವ್ ಇರುತ್ತೆ ಮತ್ತು ತುಂಬ ಹಠ ಛಲ ಜಾಸ್ತಿ ಇರುತ್ತೆ.
ಅಂದರೆ ತುಂಬ ಅಡ್ಮಿನಿಸ್ಟ್ರೇಟಿವ್ ಇರುತ್ತೆ, ತುಂಬ ಹಠ ಛಲ ಜಾಸ್ತಿ ಇರುತ್ತೆ.
ನಾನು ಹೀಗೆ ಮಾಡಬೇಕು ಅಂದರೆ ಹೀಗೆ ಕೋಪ ಬೇಗ ಬರುತ್ತೆ, ಯಾಕೆಂದರೆ ಸೂರ್ಯನ ಆಧಿಪತ್ಯದಲ್ಲಿರುವಂಥದ್ದು ಬೇಗ ಇಮ್ಮಿಡಿಯೇಟಾಗಿ ಬಂದ್ಬಿಡುತ್ತೆ.
ನಾನು ಹೀಗೆ ಮಾಡಬೇಕಂದ್ರೆ ಹೀಗೆ ಕೋಪ ಬೇಗ ಬರುತ್ತೆ, ಯಾಕೆಂದರೆ ಸೂರ್ಯನ ಬೇಗ ಇಮಿಡಿಯೇಟ್ ಆಗಿ ಬಂದ್ಬಿಡುತ್ತೆ.
ಬಟ್ ಇಮ್ಮಿಡಿಯೇಟಾಗೆ ಕೋಪನೂ ಸಹ ಬೇಗ ತಣ್ಣಗಾಗ್ಬಿಡ್ತಾರೆ ಈ ಮಖ ನಕ್ಷತ್ರದವರು.
ಬಟ್ ಇಮಿಡಿಯೇಟ್ ಆಗಿ ಕೋಪನೂ ಸಹ ಬೇಗ ತಣ್ಣಗಾಗ್ಬಿಡುತ್ತೆ.
ಎಂ ಅನ್ನೋ ಅಕ್ಷರ ಬರುತ್ತೆ ಇದಕ್ಕೆ, ಮ ಅನ್ನೋ ಹೆಸರುಗಳನ್ನ ಇಟ್ಕೊಳ್ಳುವಂತಹ ವಿಶೇಷವಾಗಿರುವಂತಹ ನಕ್ಷತ್ರ.
ಎಂ ಅನ್ನೋ ಅಕ್ಷರ ಬರುತ್ತೆ, ಮ ಅನ್ನೋ ಹೆಸರು ಇಟ್ಕೊಳ್ಳುವಂಥ ವಿಶೇಷವಾಗಿರುವಂಥ ನಕ್ಷತ್ರ.
ತನ್ನ ನಾಲ್ಕು ಚರಣಗಳಲ್ಲೂ ಸಹ ನಾವು ಮ ಅನ್ನೋ ಕಾಣ್ತೀವಿ.
ತನ್ನ ನಾಲ್ಕು ಚರಣಗಳಲ್ಲೂ ಸಹ ನಾವು ಮ ಅನ್ನೋ ಕಾಣ್ತೀವಿ.
ಕೆಲವೊಂದು ನಾನು ಯಾಕೆ ಹೇಳ್ತೀನಿ ಅಂದರೆ, ಕೆಲವು ನಕ್ಷತ್ರಗಳು ತನ್ನ ಚರಣದ ಮೇಲೆ ಲೆಟರ್ಸ್ ಚೇಂಜ್ ಆಗುತ್ತೆ.
ಕೆಲವು ನಾನು ಯಾಕೆ ಹೇಳ್ತೀನಿ ಅಂದರೆ, ಕೆಲವು ನಕ್ಷತ್ರಗಳು ತನ್ನ ಚರಣದ ಮೇಲೆ ಲೆಟರ್ಸ್ ಚೇಂಜ್ ಆಗುತ್ತೆ.
ಬಟ್ ಮಖ ನಕ್ಷತ್ರಕ್ಕೆ ಮ ಅನ್ನೋ ಅಕ್ಷರ ಯಾರೇ ತನಗೆ ತನ್ನ ಹೆಸರು, ಡೇಟ್ ಆಫ್ ಬರ್ತ್ ಟೈಮಿಂಗ್ಸು ಅಥವಾ ಯಾವ ನಕ್ಷತ್ರ ರಾಶಿ ಗೊತ್ತಿಲ್ಲದೆ ಇರೋರು ಸಹ ಮ ಅನ್ನೋ ಅಕ್ಷರ ತುಂಬ ಜನ ಹೆಸರು ಇಟ್ಕೊಂಡಿರ್ತೀರ.
ಬಟ್ ಮಖ ನಕ್ಷತ್ರಕ್ಕೆ ಮ ಅನ್ನೋ ಅಕ್ಷರ ಯಾರೇ ತನಗೆ ತನ್ನ ಹೆಸರು, date of birth, timings ಅಥವಾ ಯಾವ ನಕ್ಷತ್ರ ರಾಶಿ ಗೊತ್ತಿಲ್ಲದೆ ಇರೋರು ಸಹ ಮ ಅನ್ನೋ ಅಕ್ಷರ ತುಂಬ ಜನ ಹೆಸರು ಇಟ್ಕೊಂಡಿರ್ತೀರ.
ನನ್ನ ಕನ್ಸಲ್ಟೇಷನ್ಗೂ ತುಂಬ ಜನ ಬಂದಿರ್ತೀರ.
ನನ್ನ ಕನ್ಸಲ್ಟೇಷನ್ ತುಂಬ ಜನ ಬಂದಿರ್ತೀರ.
ಸೊ ಈಸಿಯಾಗಿ ಹೇಳೋದು ಅಂದರೆ ಸಿಂಹರಾಶಿ ಅಂತ ಹೇಳಿ.
ಸೊ ಈಸಿಯಾಗಿ ಹೇಳೋದು ಅಂದರೆ ಸಿಂಹರಾಶಿ.
ಸಿಂಹರಾಶಿ ಆಧಿಪತ್ಯ ಸೂರ್ಯ.
ಸಿಂಹರಾಶಿ ಅಧಿಪತಿ ಸೂರ್ಯ.
ಸೂರ್ಯನಿಗೆ ಯಾವಾಗ ಕೇತು ಸಂಯೋಗ ಆಗುತ್ತೆ, ನಾವು ಯೂಶಲಿ ಕಾಣ್ತಿರ್ತೀವಿ ಸೂರ್ಯಗ್ರಹಣ, ಇಂಥ ಒಂದು ಸಂದರ್ಭಗಳಾಗುವಂಥದ್ದು.
ಸೂರ್ಯನಿಗೆ ಯಾವಾಗ ಆಗುತ್ತೆ, ನಾವು ಯೂಶಲಿ
ಅಂಥ ಒಳ್ಳೆ ಕೋಆರ್ಡಿನೇಷನ್ ಸಿಗೋದಿಲ್ಲ ಸೂರ್ಯನಿಂದ.
ಅಂತ ಒಳ್ಳೆ ಕೋಆರ್ಡಿನೇಷನ್ ಸಿಗೋದಿಲ್ಲ ಸೂರ್ಯನಿಂದ.
ಈವಂದೋ ಮಖ ನಕ್ಷತ್ರದವರು ತುಂಬ ಚೆನ್ನಾಗಾಗಬೇಕು, ಹಂಬಲ ತುಂಬ ಇರುತ್ತೆ, ಬಟ್ ತಂದೆಯಿಂದ ಎಲ್ಲೋ ಒಂದು ಕಡೆ ಅವ್ರಿಗೆ ಸಮಸ್ಯೆ ಆಗ್ಬಿಡುತ್ತೆ ಯಾವುದೋ ಒಂದು ಫೇಸಲ್ಲಿ, not may be ಎಜುಕೇಷನಲ್ಲಿ ಒಳ್ಳೆ ಸ್ಕೂಲ್ ಚೂಸ್ ಮಾಡುವಾಗ ಏನೋ ಸಮಸ್ಯೆ, ಅವ್ರ ತಂದೆ ಬೇಡ ಅಂತ ಹೇಳೋದು, ಅಥವಾ ಯಾವುದೋ ಒಂದು ಕಾಲೇಜ್ಗೆ ಹೋಗುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ಚೂಸ್ ಮಾಡುವಾಗ ಏನೋ ಒಂದು ಸಮಸ್ಯೆ ಆಗ್ಬಿಡುತ್ತೆ, ಬೇಡ ಇದು ಬೇಡ ಅದಿರಲಿ ಅನ್ನೋದು, ಅಥವಾ ರಾಂಗ್ ಡೈರೆಕ್ಷನ್ ಕೊಟ್ಬಿಡೋದು.
ಇವತ್ತು ನಕ್ಷತ್ರದವರು ತುಂಬಾ ಚೆನ್ನಾಗಿರ್ಬೇಕು, ಹಂಬಲ ತುಂಬಾ ಇರುತ್ತೆ, ಬಟ್ ತಂದೆಯಿಂದ ಎಲ್ಲೋ ಒಂದು ಕಡೆ ಅವ್ರಿಗೆ ಸಮಸ್ಯೆ ಆಗ್ಬಿಡುತ್ತೆ. ಯಾವುದೋ ಒಂದು ಫೇಸಲ್ಲಿ, not may be ಎಜುಕೇಷನಲ್ಲಿ ಒಳ್ಳೆ ಸ್ಕೂಲ್ ಚೂಸ್ ಮಾಡುವಾಗ ಸಮಸ್ಯೆ, ಅವ್ರ ತಂದೆ ಬೇಡ ಅಂತ ಹೇಳೋದು, ಅಥವಾ ಯಾವುದೋ ಒಂದು ಕಾಲೇಜ್ಗೆ ಹೋಗುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ಚೂಸ್ ಮಾಡುವಾಗ ಏನೋ ಒಂದು ಸಮಸ್ಯೆ ಆಗ್ಬಿಡುತ್ತೆ, ಬೇಡ ಇದು ಬೇಡ ಅದಿರಲಿ ಅನ್ನೋದು, ಅಥವಾ ರಾಂಗ್ ಡೈರೆಕ್ಷನ್ ಕೊಟ್ಬಿಡೋದು.
ಅವರ ಮಕ್ಕಳು, ಮಖ ನಕ್ಷತ್ರದ ಮಕ್ಕಳು ಸ್ವಲ್ಪ ಫೇಸ್ ಮಾಡ್ತಾರೆ ಆ ಒಂದು ಇಶ್ಯೂನ.
ಅವರ ಮಕ್ಕಳು, ಮಕ್ಕಳು ಸ್ವಲ್ಪ ಫೇಸ್ ಮಾಡ್ತಾರೆ ಆ ಒಂದು ಇಶ್ಯೂನ.
ಜೊತೆಗೆ ಈವನ್ ಮಖ ನಕ್ಷತ್ರದವ್ರಿಗೂ ಅವ್ರ ತಂದೆಯಿಂದನೂ ಸಮಸ್ಯೆನೂ ಆಗಿರುತ್ತೆ.
ಜೊತೆಗೆ ಇವನ್ ಮಖ ನಕ್ಷತ್ರದವ್ರಿಗೂ ಅವ್ರ ತಂದೆಯಿಂದನೂ ಸಮಸ್ಯೆನೂ ಆಗಿರುತ್ತೆ.
ಸೊ ಅವರ ಹಿರಿಯರಿಂದನೂ ಆಗುತ್ತೆ, ಅವರ ಕಿರಿಯರಿಗೂ ಸಹ ಆಗುತ್ತೆ.
ಸೊ ಅವರ ಹಿರಿಯರಿಂದನೂ ಆಗುತ್ತೆ, ಅವರ ಕಿರಿಯರಿಗೂ ಸಹ ಆಗುತ್ತೆ.
ಕರೆಕ್ಟ್ ಅಲ್ವಾ?
ಕರೆಕ್ಟ್ ಅಲ್ವಾ?
ನಿಮ್ಮ ಲೈಫನ್ನು ನೀವೇ ಅಬ್ಸರ್ವ್ ನೋಡ್ಕೊಳ್ಳಿ, ಈಸಿಯಾಗಿ ನಿಮಗೆ ನಾನು ಹೇಳ್ತಿರೋಂಥ ವಿಚಾರಗಳು ಗೊತ್ತಾಗುತ್ತೆ.
ನಿಮ್ಮ ಲೈಫನ್ನ ನೀವೇ ಅಬ್ಸರ್ವ್ ನೋಡ್ಕೊಳ್ಳಿ, ಈಸಿಯಾಗಿ ನಿಮಗೆ ನಾನು ಹೇಳ್ತಿರೋಂಥ ವಿಚಾರಗಳು ಗೊತ್ತಾಗುತ್ತೆ.
2025ನಲ್ಲಿ ಏನಾಗುತ್ತೆ ಮೇಡಮ್, ನಾವು ಅಥವಾ ಏನು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ?
2025 ಅಥವಾ ಏನು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ ಮಖ ನಕ್ಷತ್ರ ಟ್ರಾನ್ಸಿಟ್ಸ್ ಇರುವಂತಹ ಟ್ರಾನ್ಸಿಟ್ಸ್ ಅಲ್ಲಿ ಏನಂತ ಮೇಜರ್ ಎಫೆಕ್ಟ್ಸ್ ನಾವು ನೋಡೋಕ್ಕಾಗಲ್ಲ, ಯಾಕೆಂದರೆ ಅಷ್ಟು ಸಿಂಹರಾಶಿಗೆ ಸಣ್ಣ ಪುಟ್ಟ ಟ್ರಾನ್ಸಿಟ್ ಮೇಜರ್ ಇಲ್ಲ.
ಮಖ ನಕ್ಷತ್ರ ಟ್ರಾನ್ಸಿಟ್ಸ್ ಇರುವಂತಹ ಟ್ರಾನ್ಸಿಟ್ಸಲ್ಲಿ ಏನಂತ ಮೇಜರ್ ಎಫೆಕ್ಟ್ಸ್ ನಾವು ನೋಡೋಕ್ಕಾಗಲ್ಲ. ಯಾಕೆಂದರೆ ಅಷ್ಟು ಸಿಂಹರಾಶಿಗೆ ಸಣ್ಣ ಪುಟ್ಟ ಟ್ರಾನ್ಸಿಟ್ ಬಿಟ್ಟರೆ ಮೇಜರ್ ಇಲ್ಲ. ಅಂದರೆ ಮೇಜರ್ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ಇದುವರೆಗೂ ಅಕಸ್ಮಾತ್ ನೀವು ನೋಡಿಲ್ಲ ಮೇಜರ್ ಟ್ರಾನ್ಸಿಟ್ ಬಗ್ಗೆ ಅಂದರೆ ಮೇನ್ ಈ ಒಂದು ಕಾರ್ಯಕ್ರಮ ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕಲ್ಲೂ ಸಿಗುತ್ತೆ, ಇವಾಗ ಕಾಣ್ತಿರುತ್ತೆ, ಅದನ್ನು ನೋಡಿ.
ಅಂದರೆ ಮೇಜರ್ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ಇದುವರೆಗೂ ನೋಡಿಲ್ಲ ಮೇಜರ್ ಟ್ರಾನ್ಸಿಟ್ ಬಗ್ಗೆ ಅಂದರೆ ಮೇನ್ ಒಂದು ಕಾರ್ಯಕ್ರಮ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಇವಾಗ ಕಾಣ್ತಿರುತ್ತೆ, ಅದನ್ನು ನೋಡಿ.
2025ನಲ್ಲಿ ಗುರುವಿನ ಟ್ರಾನ್ಸಿಟ್ ಇರುವಂಥದ್ದು, ರಾಹು ಕೇತು ಟ್ರಾನ್ಸಿಟ್ ಇರುವಂಥದ್ದು ಇವೆಲ್ಲನೂ ಇರುತ್ತೆ.
2025 ರಾಹು ಕೇತು ಟ್ರಾನ್ಸಿಟ್ ಇವೆಲ್ಲನೂ ಇರುತ್ತೆ.
ಬಟ್ ಕೇತು ಯಾವಾಗ ಕುಂಭಕ್ಕೆ ಬರ್ತಾನೆ, ಸಾರಿ ರಾಹು ಯಾವಾಗ ಕುಂಭಕ್ಕೆ ಬರುತ್ತೆ, ಸೊ ಕೇತು ಅದೇ ರೀತಿಯಲ್ಲಿ ಸಿಂಹರಾಶಿಗೆ ಹೋಗುತ್ತೆ.
ಕೇತು ಯಾವಾಗ ಕುಂಭಕ್ಕೆ ಬರ್ತಾನೆ, ಸಾರಿ ರಾಹು ಯಾವಾಗ ಕುಂಭಕ್ಕೆ ಬರುತ್ತೆ, ಸೊ ಕೇತು ಅದೇ ರೀತಿಯಲ್ಲಿ ಸಿಂಹರಾಶಿಗೆ ಅಂತ ಸಂದರ್ಭದಲ್ಲಿ ಮಾತ್ರ, ಅದನ್ನು ಮೇ ತಿಂಗಳಲ್ಲಿ ಸಿಂಹರಾಶಿಗೆ ಯಾವಾಗ ಸ್ವತಃ ಕೇತು ಹೋಗುತ್ತೆ, ಅದರಲ್ಲೂ ಯಾವ ನಕ್ಷತ್ರದಲ್ಲಿ, ಹೇಗೆ ನಕ್ಷತ್ರದ ಮೇಲೆ ಡಿಪೆಂಡ್ ಆಗುತ್ತೆ.
ಅಂಥ ಸಂದರ್ಭದಲ್ಲಿ ಮಾತ್ರ, ಅದನ್ನು ಮೇ ತಿಂಗಳಲ್ಲಿ ಸಿಂಹರಾಶಿಗೆ ಯಾವಾಗ ಸ್ವತಃ ಕೇತು ಹೋಗುತ್ತೆ, ಅದರಲ್ಲೂ ಯಾವ ನಕ್ಷತ್ರದಲ್ಲಿ, ಹೇಗೇನು ನಕ್ಷತ್ರದ ಮೇಲೆ ಡಿಪೆಂಡ್ ಆಗುತ್ತೆ. ತನ್ನ ಸ್ವಂತ ನಕ್ಷತ್ರಕ್ಕೆ ಹೋದಾಗ ಒಳ್ಳೆ ಒಂದು ಫಲಗಳನ್ನ ನಾವು ನೋಡ್ಬೋದು.
ಸ್ವಂತ ನಕ್ಷತ್ರಕ್ಕೆ ಹೋದಾಗ ಒಳ್ಳೆ ಫಲಗಳನ್ನ ನಾವು ನೋಡ್ಬೋದು.
ಯಾವುದೋ ನಿಂತೋಗಿರೋ ಕಾರ್ಯವೂ ಸಹ ಮತ್ತೆ ಪುನರಾರಂಭ ಆಗುತ್ತೆ.
ಯಾವುದೋ ನಿಂತೋಗಿರೋ ಕಾರ್ಯವೂ ಸಹ ಮತ್ತೆ ಪುನರಾರಂಭ ಆಗುತ್ತೆ.
ಯಾವುದೋ ಒಂದು ಕೇಸ್ ಮೂವೇ ಆಗ್ತಾ ಇರೋದಿಲ್ಲ, ಅದು ಮತ್ತೆ ರೀಸ್ಟಾರ್ಟ್ ಆಗುತ್ತೆ.
ಯಾವುದೋ ಒಂದು ಕೇಸ್ ಮೂವೇ ಆಗ್ತಾ ಇರೋದಿಲ್ಲ, ಅದು ಮತ್ತೆ ರೀಸ್ಟಾರ್ಟ್ ಆಗುತ್ತೆ.
ಈ ಥರ ಕೆಲವು ಚೇಂಜಸ್ಸನ್ನು ನೀವು ಕಾಣಬಹುದು.
ಈ ಥರ ಕೆಲವು ಚೇಂಜಸ್ ಅನ್ನ ನೀವು ಕಾಣಬಹುದು.
ಬೇರೆ ಬೇರೆ ನಕ್ಷತ್ರಗಳಿಗೆ ಬಂದಾಗ ಬೇರೆ ಬೇರೆ ಚೇಂಜಸ್ನ ನೋಡ್ಬೋದು.
ಬೇರೆ ಬೇರೆ ನಕ್ಷತ್ರಗಳಿಗೆ ಬಂದಾಗ ಬೇರೆ ಬೇರೆ ಚೇಂಜಸ್ ನೋಡ್ಬೋದು.
ಬಟ್ ಗುರುವಿನ ಒಂದು ಟ್ರಾನ್ಸಿಟ್ಟು ಅನುಗ್ರಹ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು.
ಬಟ್ ಗುರುವಿನ ಒಂದು ಟ್ರಾನ್ಸಿಟ್ ಅನುಗ್ರಹ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು.
ಅದೇ ಬಿಟ್ಟರೆ ಸೂರ್ಯನ ಟ್ರಾನ್ಸಿಟ್ ನಡೀತಾನೆ ಇರುತ್ತೆ ಪ್ರತಿ ತಿಂಗಳು, ಚಂದ್ರನ ಟ್ರಾನ್ಸಿಟ್ ಆಗ್ತಿರುತ್ತೆ, ಬೇರೆ ಬುಧ ಮತ್ತು ಶುಕ್ರನ ಟ್ರಾನ್ಸಿಟು ಸರ್ವೇಸಾಮಾನ್ಯವಾಗಿ ನಡೆಯುತ್ತೆ.
ಅದೇ ಬಿಟ್ಟರೆ ಸೂರ್ಯನ ಟ್ರಾನ್ಸಿಟ್ ನಡೀತಾನೆ ಇರುತ್ತೆ ಪ್ರತಿ ತಿಂಗಳು, ಚಂದ್ರನ ಟ್ರಾನ್ಸಿಟ್ ಆಗ್ತಿರುತ್ತೆ, ಬೇರೆ ಬುಧ ಮತ್ತು ಶುಕ್ರನ ಸಾಮಾನ್ಯವಾಗಿ ಕುಜನ ಟ್ರಾನ್ಸಿಟ್ ಸಹ ಸಾಮಾನ್ಯವಾಗಿ ನಡೀತಿರುತ್ತೆ.
ಈವನ್ ಕುಜನ ಟ್ರಾನ್ಸಿಟು ಸಹ ಸರ್ವೇಸಾಮಾನ್ಯವಾಗಿ ನಡೀತಿರುತ್ತೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನು, 2025ನಲ್ಲಿ ಎಜುಕೇಷನ್ ಮಾಡ್ತಿರೋಂಥವ್ರಿಗೆ ಒಂದು ರೀತಿಯಾದ ಚೇಂಜಸ್ ಇದೆ.
ಸೊ ಇನ್ನೊಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಒಂದು ರೀತಿಯಾದ ಚೇಂಜಸ್ ಇದೆ.
ಏನು ಅವರೊಂದು ಚೂಸ್ ಮಾಡಿರುವಂಥ ಲೈನ್ನ ಚೇಂಜ್ ಮಾಡ್ಕೊಳ್ಳೋದು, ಅಥವಾ ಅವರೊಂದು ಯಾವುದೋ ಒಂದು ಮಾರ್ಕ್ಸ್ ಇಷ್ಟು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರೋಂಥದ್ದು ಅಷ್ಟು ಬರದೇ ಇರೋದು, ಅದರಿಂದ ಅವ್ರ ಪ್ಲ್ಯಾನ್ ಚೇಂಜ್ ಆಗುವಂಥದ್ದು, ಅವ್ರ ಮೈಂಡಲ್ಲಿ ಒಂದು ಸೆಟ್ ಮಾಡ್ಕೊಂಡಿರ್ತಾರೆ ನಾನು ಇದನ್ನ ತೊಗೋಬೇಕು ಅಂತ ಹೇಳಿ ಅಥವಾ ಈ ಕಾಂಬಿನೇಷನ್ ತೊಗೊಳ್ಬೇಕು ಅಂತ ಹೇಳಿ, ಬಟ್ ಅದನ್ನು ಅವರು ಚೇಂಜ್ ಮಾಡ್ಕೋಬೇಕಾಗುವಂಥ ಸಂದರ್ಭ ಬರುತ್ತೆ 2025ನಲ್ಲಿ.
ಏನು ಅವರೊಂದು ಚೂಸ್ ಮಾಡಿರುವಂಥ ಲೈನ್ನ ಚೇಂಜ್ ಮಾಡ್ಕೊಳ್ಳೋದು, ಅಥವಾ ಅವರೊಂದು ಯಾವುದೋ ಒಂದು ಮಾರ್ಕ್ಸ್ ಇಷ್ಟು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರುವಂಥದ್ದು ಅಷ್ಟು ಬರದೇ ಇರೋದು, ಅದರಿಂದ ಅವ್ರ ಪ್ಲ್ಯಾನ್ ಚೇಂಜ್ ಆಗುವಂಥದ್ದು, ಅವ್ರ ಮೈಂಡಲ್ಲಿ ಒಂದು ಸೆಟ್ ಮಾಡ್ಕೊಂಡಿರ್ತಾರೆ, ನಾನು ಇದು ತೊಗೋಬೇಕು ಅಂತ ಹೇಳಿ ಅಥವಾ ಈ ಕಾಂಬಿನೇಷನ್ ತೊಗೊಳ್ಬೇಕು ಅಂತ ಹೇಳಿ, ಬಟ್ ಅದನ್ನು ಅವರು ಚೇಂಜ್ ಮಾಡ್ಕೋಬೇಕಾಗುವಂಥ ಸಂದರ್ಭ ಬರುತ್ತೆ 2025ನಲ್ಲಿ.
ಸೊ ಆರೋಗ್ಯ ವಿಚಾರವಾಗಿ ಸ್ವಲ್ಪ ಗಮನ ಇಡಬೇಕು.
ಸೊ ಆರೋಗ್ಯ ವಿಚಾರವಾಗಿ ಸ್ವಲ್ಪ ಗಮನ ಇಡಬೇಕು.
ತುಂಬ ಹೀಟ್ ಬಾಯ್ಲ್ಸ್ ಆಗೋದು ಅಥವಾ BP variations ಆಗುವಂಥದ್ದು, ಬ್ಲಡ್ಗೆ ಸಂಬಂಧಪಟ್ಟಕ್ಕೆ ಸ್ವಲ್ಪ ಮಟ್ಟಿಗೆ ಎಗೇನ್ ಮೆಡಿಟೇಷನ್, ಯೋಗ, ನೀವು ಆಲ್ರೆಡಿ ಇದನ್ನು ತುಂಬ ಇಷ್ಟಪಟ್ಟು ಮಾಡುವಂಥ ಕೆಲಸ, ಹಾಗಾಗಿ ನಿಮ್ಗೆ ಅದು ತುಂಬಾ ಒಳ್ಳೆ ರೀತಿಯಲ್ಲಿ ಆಗುತ್ತೆ.
ತುಂಬ ಅಥವಾ BP ವೇರಿಯೇಷನ್ಸ್ ಆಗುವಂಥದ್ದು, ಬ್ಲಡ್ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಮೆಡಿಟೇಷನ್, ಯೋಗ, ನೀವು ಆಲ್ರೆಡಿ ಇದನ್ನ ತುಂಬ ಇಷ್ಟಪಟ್ಟು ಮಾಡುವಂಥ ಕೆಲಸ, ಹಾಗಾಗಿ ನಿಮ್ಗೆ ಅದು ತುಂಬಾ ಒಳ್ಳೆ ರೀತಿಯಲ್ಲಿ ಆಗುತ್ತೆ.
ಮೇಡಮ್, ಮಖ ನಕ್ಷತ್ರ ಸಿಂಹರಾಶಿ ತುಂಬ ಬೇಗ ದೃಷ್ಟಿ ಆಗುತ್ತೆ ನನಗೆ, ಅದೇನೋ ಗೊತ್ತಿಲ್ಲ, ನಾನೇನೋ ಒಂದು ಕೆಲಸ ಕಾರ್ಯ ಮಾಡೋಕ್ಕೆ ಹೋಗ್ತೀನಿ, ಅದು ಅರ್ಧದಲ್ಲೇ ನಿಂತೋಗುತ್ತೆ, ಏನು ಮಾಡಬೇಕು?
ಮಖ ನಕ್ಷತ್ರ ಸಿಂಹರಾಶಿ ತುಂಬ ಬೇಗ ದೃಷ್ಟಿ ಆಗುತ್ತೆ, ಅದೇನೋ ಗೊತ್ತಿಲ್ಲ, ನಾನೇನೋ ಒಂದು ಕೆಲಸ ಕಾರ್ಯ ಮಾಡಕ್ಕೆ ಹೋಗ್ತೀನಿ, ಅದು ಅರ್ಧದಲ್ಲಿ ನಿಂತೋಗುತ್ತೆ, ಏನು ಮಾಡಬೇಕು?
ಈ ರೀತಿಯೊಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್, ಇದು ಟ್ರಿಪಲ್ ಪ್ರೊಟೆಕ್ಷನ್ ಅಂತ ಹೇಳಿ ಇದ್ರ ಜೊತೆಗೆ ನಾನು 7 ಚಕ್ರ ಬೀಡ್ಸು ಸೇರಿಸಿದ್ದೀನಿ.
ಈ ರೀತಿ ವಿಶೇಷವಾಗಿರುವಂಥ ಬ್ರೇಸ್ಲೆಟ್, ಇದು ಟ್ರಿಪಲ್ ಪ್ರೊಟೆಕ್ಷನ್ ಅಂತ ಹೇಳಿ ಇದ್ರ ಜೊತೆಗೆ ನಾನು 7 ಚಕ್ರ ಬೀಡ್ಸ್ ಸೇರಿಸ್ತೀನಿ.
ಯಾಕೆಂದರೆ ನಿಮಗೆ ಪ್ರೊಟೆಕ್ಷನ್ನು ಬೇಕು, ಜೊತೆಗೆ ನಿಮಗೆ ಆರೋಗ್ಯನೂ ಬೇಕಾಗಿರೋದ್ರಿಂದ ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್ ಮಖ ನಕ್ಷತ್ರ ಸಿಂಹ ರಾಶಿಯವರಿಗೆ ಎಲ್ಲ 4 ಚರಣಗಳಿಗೂ ಸಹ ನಾನು ಇದನ್ನು ಕೊಡ್ತೀನಿ.
ಯಾಕೆಂದರೆ ನಿಮಗೆ ಪ್ರೊಟೆಕ್ಷನ್ ಬೇಕು, ಜೊತೆಗೆ ನಿಮಗೆ ಆರೋಗ್ಯನೂ ಬೇಕಾಗಿರೋದ್ರಿಂದ ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್ ಮಖ ನಕ್ಷತ್ರ ಸಿಂಹ ರಾಶಿಯವರಿಗೆ ಎಲ್ಲ 4 ಚರಣಗಳಿಗೂ ಸಹ ಈ ಒಂದು ವಿಶೇಷ ಏನು ಮಾಡುತ್ತೆ, ಏನು ಅನುಕೂಲ ಮಾಡುತ್ತೆ,
ಈ ಒಂದು ವಿಶೇಷ ಬ್ರೇಸ್ಲೆಟ್ ಏನು ಮಾಡುತ್ತೆ, ನಿಮಗೆ ಏನು ಅನುಕೂಲ ಮಾಡುತ್ತೆ, 2025ನಲ್ಲಿ ಆಗುವಂತಹ ಕೆಲವೊಂದು ಥಿಂಗ್ಸ್, ನೆಗೆಟಿವ್ ಥಿಂಗ್ಸ್ ಏನು ನಾವು ಹೇಳಿದ್ವಿ, ಆ ಒಂದು ವಿಚಾರಗಳಿಗೆ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ.
ಕೆಲವೊಂದು ಥಿಂಗ್ಸ್ ಏನು ನಾವು ಹೇಳಿದ್ವಿ, ಆ ಒಂದು ವಿಚಾರಗಳಿಗೆ ನಿಮಗೆ protection ಸಿಗುತ್ತೆ.
See, completely fate cannot be change.
Completely fake ಅಂತ ಹೇಳಿ ಎಲ್ಲ ನಕ್ಷತ್ರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ನಾನಂತ ಹೇಳಿ ಎಲ್ಲ ನಕ್ಷತ್ರಗಳ ಬಗ್ಗೆನೂ ತಿಳಿಸ್ಕೊಡ್ತಾ ಇದ್ದೀನಿ. ಅವು ಕಂಪ್ಲೀಟ್ ನಿಮ್ಮ ದಶಭುಕ್ತಿನಲ್ಲಿರುವಂಥ ಎಲ್ಲ ನೆಗೆಟಿವ್ಸ್ ಅಳಿಸ್ಬಿಡ್ಬೋದು, ನಿಮ್ಮ ಒಂದು ಗ್ರಹಗತಿಗಳು ಚೇಂಜ್ ಮಾಡಬಹುದು, ನಿಮ್ಮ ಹಣೆ ಬರಹನ ಬದಲಾವಣೆ ಮಾಡ್ಬೋದು ಅಂತ ಹೇಳಿ ಖಂಡಿತ ಸಾಧ್ಯ ಆಗಲ್ಲ.
ಎಲ್ಲ ನೆಗೆಟಿವ್ಸ್ ಅಳಿಸ್ಬಿಡ್ಬೋದು, ನಿಮ್ಮ ಚೇಂಜ್ ಮಾಡ್ಬೋದು, ನಿಮ್ಮ ಹಣೆ ಬರಹನ ಬದಲಾವಣೆ ಮಾಡ್ಬೋದು ಅಂತ ಖಂಡಿತ ಸಾಧ್ಯ ಆಗಲ್ಲ.
ಬಟ್ ಎಲ್ಲೋ ಒಂದು ಮಟ್ಟಿಗೆ ಆಕ್ಸಿಡೆಂಟ್ ಆಗಬೇಕು ಅಂತಿರುತ್ತೆ, ಬಟ್ ತುಂಬ ತೀರಾ ನಿಮಗೆ ಹೆಚ್ಚಾಗಿ ಆಕ್ಸಿಡೆಂಟ್ ಆಗದಿರ ಎಲ್ಲೋ ತರ್ಚ್ಕೊಂಡು ಗಾಯಗಳಿಂದ ನೀವು ಮೇಲೆ ಬರಬಹುದು.
ಬಟ್ ಎಲ್ಲೋ ಒಂದು ಮಟ್ಟಿಗೆ ಆಕ್ಸಿಡೆಂಟ್ ಆಗಬೇಕು ಅಂತಿರುತ್ತೆ, ಬಟ್ ತುಂಬ ತೀರಾ ನಿಮಗೆ ಹೆಚ್ಚಾಗಿ ಆಕ್ಸಿಡೆಂಟ್ ಆಗ್ತೀರಾ, ಎಲ್ಲೋ ಗಾಯಗಳಿಂದ ನೀವು ಮೇಲೆ ಬರಬಹುದು.
ಆ ರೀತಿಯಾದ ಒಂದು ಸರಳವಾಗಿರೋಂಥ ಪ್ರೊಟೆಕ್ಷನ್ನ ನೀವು ಇದರಿಂದ ಪಡ್ಕೋಬಹುದು.
ಆ ರೀತಿಯಾದ ಒಂದು ಸರಳವಾದಂಥ ಪ್ರೊಟೆಕ್ಷನ್ ನೀವು ಪಡ್ಕೋಬಹುದು.
ಯಾಕಂದರೆ ಎಷ್ಟೋ ಹಲವಾರು ಮಾಡ್ತಿರ್ತೀರ, ಹಲವಾರು ದುಡ್ಡನ್ನು ಖರ್ಚು ಮಾಡ್ತಿರ್ತೀರ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿರ್ತೀರ, ಏನೇನೋ ಮಾಡಿಸ್ತಿರ್ತೀರ ಪರಿಹಾರಗಳು.
ಯಾಕಂದರೆ ಎಷ್ಟೋ ಹಲವಾರು ಮಾಡ್ತಿರ್ತೀರ, ಹಲವಾರು ದುಡ್ಡು ಖರ್ಚು ಮಾಡ್ತಿರ್ತೀರ, ಲಕ್ಷಾಂತರ ಖರ್ಚು ಮಾಡ್ತಿರ್ತೀರ, ಏನೇನೋ ಮಾಡಿಸ್ತಿರ್ತೀರ ಪರಿಹಾರಗಳು.
ಬಟ್ ಇಂಥ ಕೆಲವು ಸರಳ ಪರಿಹಾರಗಳು ನಿಮ್ಮ ಜೀವನವನ್ನು ಎಷ್ಟು ಇಂಪಾರ್ಟೆಂಟಾಗಿ ಬದಲಾವಣೆ ಆಗುತ್ತೆ.
ಬಟ್ ಇಂಥ ಕೆಲವು ಸರಳ ಪರಿಹಾರಗಳು ನಿಮ್ಮ ಜೀವನವನ್ನು ಎಷ್ಟು ಇಂಪಾರ್ಟೆಂಟ್ ಆಗಿ ಬದಲಾವಣೆ ಆಗುತ್ತೆ.
ನೀವು ಆಲ್ರೆಡಿ ಕಮೆಂಟ್ ಸೆಕ್ಷನಲ್ಲಿ ನೋಡ್ತಿರ್ಬೋದು, ಪ್ರತಿಯೊಬ್ಬರು ಅವರವರ ಒಂದು ಎಕ್ಸ್ಪೀರಿಯನ್ಸಸ್ನ ಹಾಕ್ತಿದ್ದಾರೆ.
ನೀವು ಆಲ್ರೆಡಿ ಕಮೆಂಟ್ ಸೆಕ್ಷನ್ ನೋಡ್ತಿರ್ಬೋದು, ಪ್ರತಿಯೊಬ್ಬರು ಅವರ ಒಂದು ಎಕ್ಸ್ಪೀರಿಯನ್ಸಸ್ನ ಹಾಕ್ತಿದ್ದಾರೆ.
ಕೆಲವರು ಕಾಲ್ ಮಾಡಿ ನನಗೆ ತಿಳಿಸ್ತಿದ್ದೀರಾ, ತುಂಬ ತುಂಬ ಧನ್ಯವಾದಗಳು.
ಕೆಲವರು ಕಾಲ್ ಮಾಡಿ ತಿಳಿಸ್ತಿದ್ದಾರೆ. ತುಂಬ ತುಂಬ ಧನ್ಯವಾದಗಳು.
ವರ್ಕ್ ಆಗ್ತಿದೆ ನಿಮಗೆ, ನಿಮ್ಗೆ ಅದರಿಂದ ಪರಿಪೂರ್ಣವಾಗಿ ಸಹಾಯ ಆಗ್ತಿದೆ ಅಂತ ನಿಮ್ಗೆ ಅದೇ ಸಂತೋಷ.
ವರ್ಕ್ ಆಗ್ತಿದೆ ನಿಮಗೆ, ನಿಮ್ಗೆ ಅದರಿಂದ ಪರಿಪೂರ್ಣವಾಗಿ ಸಹಾಯ ಆಗ್ತಿದೆ ಅಂತ ನಿಮ್ಗೆ ಅದೇ ಸಂತೋಷ.
ಸೊ ನೀವು ಅಷ್ಟೇ, ಯಾರಾದರೂ ಮಖ ನಕ್ಷತ್ರದವರು ಇದ್ದು ಕಾರ್ಯಕ್ರಮ ನೋಡ್ತಿದ್ದು, ಮೇಡಮ್ ನಂದು ಕೆಲವು ಪ್ರಶ್ನೆಗಳಿದೆ, ನಾನು ನಿಮ್ಮಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಪರಿಹಾರ ಮಾಡ್ಕೋಬೋದಾ?
ನೀವು ಅಷ್ಟೇ, ಯಾರಾದ್ರೂ ಮಖ ನಕ್ಷತ್ರದವರು ಇದ್ದು ಕಾರ್ಯಕ್ರಮ ನೋಡ್ತಿದ್ದು, ಮೇಡಮ್ ನಂದು ಕೆಲವು ಪ್ರಶ್ನೆಗಳಿದೆ, ನಾನು ನಿಮ್ಮಲ್ಲಿ ಕನ್ಸಲ್ಟೇಷನ್ ತಗೊಂಡು ಪರಿಹಾರ ಮಾಡ್ಕೋಬೋದಾ?
ಖಂಡಿತ ಕಾಲ್ ಮಾಡ್ತಿರೋಂಥ ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ.
ಖಂಡಿತ ಕಾಲ್ ಮಾಡ್ತಿರೋಂಥ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ.
ಈವನ್ ನೀವು ತೊಗೋಬೇಕು, ಬ್ರೇಸ್ಲೆಟ್ ತೊಗೋಬೇಕು, ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ.
ಇವತ್ತು ನೀವು ತಗೋಬೇಕು, ಬ್ರೇಸ್ಲೆಟ್ ತಗೋಬೇಕು, ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ.
ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಪರಿಹಾರ ತೊಗೊಳ್ಬೋದು ಅಂತ ಹೇಳಿ.
ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ಪರಿಹಾರ ತಗೋಬೋದು ಅಂತ ಹೇಳಿ.
ಎಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ.
ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ.
ಸರ್ವೇಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಸನ್ಮಂಗಳ.
ಧನ್ಯವಾದಗಳು.